ನೋಡಿ, ಇದೇನೆ ಆಫೀಸು, ನೀವು ಗಮನಿಸ್ತಾ ಇದ್ದೀರಾ. ಸಣ್ಣ ನೀರಾವರಿ ಇಲಾಖೆ, ಮೈಸೂರು ಜಿಲ್ಲೆ, ಮೈಸೂರು ತಾಲೂಕು ಕಚೇರಿ. ನೋಡಿ, ಈ ರೀತಿ ಇದೆ. ನೋಡಿ, ಇದು ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಅವ್ರದ್ದು ಆಫೀಸು. ಇವತ್ತು ಹೆಡ್ ಆಫೀಸ್ಗೆ ಹೋಗಿದ್ದಾರಂತೆ ಮೀಟಿಂಗ್ಗೆ, ಬಂದಿಲ್ಲ. ನೋಡಿ ಬೋರ್ಡು, ಅಜರುದ್ದೀನ್ ಸರ್ ಅಂತ. ಇವತ್ತು ನಮ್ಮ ಲೆಟ್ರ್ ಬಗ್ಗೆ ಏನು ಹೇಳ್ತಾರೆ ತೋರಿಸ್ತೀನಿ ಬನ್ನಿ. ಮೈಸೂರಲ್ಲಿದೆ ಇದು, ಪಿ ಡಬ್ಲ್ಯೂ ಡಿ ಆಫೀಸ್ ಹಿಂಭಾಗ, ಸಹಾಯಕ ಕಾರ್ಯಪಾಲ ಇಂಜಿನಿಯರ್ ಅವರ ಕಚೇರಿ, ಸಣ್ಣ ನೀರಾವರಿ ಉಪವಿಭಾಗ, ಮೈಸೂರು.
ಐದು ಸಾವಿರದ ಒಂಬೈನೂರ ಎಂಬತ್ತೆಂಟು, ಒಂಬೈನೂರ ಐವತ್ತು, ಒಂಬೈನೂರ ಐವತ್ತು,
ನೋಡಿ ಆಫೀಸು. ಸರ್ ನಮಸ್ಕಾರ
ಐವತ್ತು. ಹಾಂ, ಎಲ್ಲ
ಸರ್, ನಮ್ದು ಅರ್ಜಿ ಏನಾಗಿದೆ ಅಂತ ಸ್ವಲ್ಪ ಹೇಳಿ ಸರ್.
ಹೇಳಿದ್ರು. ಕೊಟ್ಟೋಗಿ ಕೊಟ್ಟೋಗಿ ನೋಡೋಣ ಸಾಹೇಬ್ರು.
ಸರ್ ಕೊಟ್ಟಿದ್ದೀನಿ, ಇಲ್ಲಿ ನೋಡಿ, ಮೇ ತಿಂಗಳಲ್ಲಿ ಕೊಟ್ಟಿರೋದು, ಹದಿನೆಂಟನೇ ತಾರೀಕು.
ಅದೇ ನಾನು ಸಾಹೇಬ್ರು ಬಂದರೆ ಡಿಸ್ಕಸ್ ಮಾಡ್ತೀನಿ ನೋಡೋಣ ಈಗ. ಯಾಕಂದರೆ ಅವರು ಇಂಜಿನಿಯರ್ ಟ್ರಾನ್ಸ್ಫರ್ ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನೀಗ ಈ ತಿಂಗಳಿಂದ ನಾನು ಈಗ ಐದನೇ ತಿಂಗಳಲ್ವಾ, ಈ ತಿಂಗಳು ನಾನು ನಾನು ರೆಫರ್ ಮಾಡಿ ಇನ್ನೆರಡು ದಿನ ಬಿಟ್ಕೊಂಡು ಬನ್ನಿ ನನಗೆ.
ಹ್ಞೂ
ನಾಳೆ ಅಥವಾ ನಾಡಿದ್ದು ನಾನು ನಿಮಗೆ ಆನ್ಸರ್ ಕೊಡ್ತೀನಿ.
ಇಲ್ಲಾಂದ್ರೆ ಮತ್ತೆ ಇನ್ನೊಂದು ಅರ್ಜಿ ಕೊಡಲಾ ಇದು?
ಬೇಡಿ ಬೇಡಿ ಬೇಡಿ, ಇದೇ ಸಾಕು ಇದೇ ಸಾಕು, ಏನು ಕೊಡೋದು ಬಿಡಿ.
ಹಾಂ ಹ್ಞೂ
ಇನ್ನೆರಡು ದಿನ ಬಿಟ್ಕೊಂಡು ನಾನು ನಿಮ್ಗೆ ಅದರ ಕರೆಕ್ಟ್ ಉತ್ತರ ಕೊಡ್ತೀನಿ.
ಸರ್, ಆಮೇಲೆ ಕೆರೆಗಳಿಗೆ ಏನು ಏನಕ್ಕೆ ನೀರು ತುಂಬಿಸ್ತಾ ಇಲ್ಲ?
ಈಗ ತುಂಬಿಸ್ತೀವಿ, ಈಗ ಸ್ಟಾರ್ಟ್ ಮಾಡ್ತೀವಿ. ಈಗ ಒಂದನೇ ತಾರೀಕಿಂದ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀವಿ.
ತಗೊಳ್ಳಿ ತಗೊಳ್ಳಿ ಮೈಕು, ಹೇಳಿ ಸರ್.
ಒಂದನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತೀವಿ ಈಗ. ಈ ವರ್ಷ ಮುಂಗಾರು ಮಳೆ ಬೇಗ ಶುರುವಾಗಿದೆ.
ಹಾಂ ಹ್ಞೂ
ಹಾಗೆ ನಾವು ಕಳೆದ ಸರಿ ಲಾಸ್ಟ್ ಆಗಸ್ಟಿಂದ ಶುರು ಮಾಡಿದ್ದು, ಈ ಸರಿ ಜುಲೈಯಿಂದಲೇ ಸ್ಟಾರ್ಟ್ ಮಾಡ್ತೀವಿ.
ಹಾಂ ಹ್ಞೂ ಸರ್, ಅದು ಆಗಸ್ಟಿಂದ ಏನಕ್ಕೆ ಸ್ಟಾರ್ಟ್ ಮಾಡ್ತಿದ್ರಿ ಅಂದರೆ, ಮೊದಲೆಲ್ಲ ಮಳೆ ಲೇಟಾಗಿ ಬರ್ತಿತ್ತು, ಈಗ ಬೇಗ ಬಂದಿದೆ.
ಮಳೆ ಹೋಯ್ತಾರೆ. ಹಾಂ ಹಾಂ, ಅದಕ್ಕೆ ಈಗ ಒಂದನೇ ತಾರೀಕು ಈಗ ಇಲ್ಲ ಇಲ್ಲ ಜು ಅದು ಜುಲೈ, ನೀವು ಅದು ಒಂದು ವರ್ಷದಲ್ಲಿ ನಾಲ್ಕು ತಿಂಗಳು ತುಂಬಬೇಕು ಅಂತ ಇದೆ.
ಒಳೆ ಬಂದು ಒಂದು ತಿಂಗಳಾಗಿದ್ರು ಏನಕ್ಕೆ ತುಂಬಿಸ್ತಾ ಇಲ್ಲ ಅಂತ ನನ್ನ ಪ್ರಶ್ನೆ. ಹ್ಞೂ
ಹಾಗಾಗಿ ನಾವು ಜುಲೈಯಿಂದ ಜುಲೈ ಒಂದನೇ ತಾರೀಕಿಗೆ ಸ್ಟಾರ್ಟ್ ಮಾಡಿಬಿಡ್ತೀವಿ.
ಇವತ್ತೇ ಮಾಡಿಬಿಡಿ ಸರ್, ಒಳ್ಳೆ ಕೆಲಸ ಮಾಡೋಕ್ಕೆ ಅಂತಂದರೆ.
ಆಯ್ತು ಆಯ್ತು ಆಯ್ತು. ನಾನು ಸಾಹೇಬ್ರ ಅಂತಂದು ಇವತ್ತಾದ್ರೆ ಆಗ ಸಾಧ್ಯ ಆದರೆ ಇವತ್ತು ಇವತ್ತಾಗಲ್ಲ, ಬೆಳಗ್ಗೆ ಸ್ಟಾರ್ಟ್ ಮಾಡ್ತೀವಿ, ಬೆಳಗ್ಗೆ ಸ್ಟಾರ್ಟ್ ಮಾಡ್ತೀವಿ.
ಹಾಂ ಸರ್, ಪೈಪ್ ಲೈನ್ ಆಗಿದೆ, ಕರೆಂಟ್ ಇದೆ, ಸುಮ್ಮನೆ ಬಟನ್ ಆನ್ ಮಾಡೋದಷ್ಟೇ.
ಹಾಂ ಆಯ್ತು ಆಯ್ತು ಆಯಿತು, ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ
ಸರ್, ಅಂತರ್ಜಲ ಕಡಿಮೆ ಆಗಿದೆ, ಕೆರೆಗಳಲ್ಲಿ ನೀರಿಲ್ಲ ಸರ್, ಅದಕ್ಕೆ.
ಮಾಡ್ಕೊಡ್ತೀವಿ. ಸ್ವಲ್ಪ ಮಳೆ ಬರ್ತಾ ಇತ್ತಲ್ಲ, ಸುಮ್ಮನಾಗಿದ್ದು, ಈಗ ಶುರು ಮಾಡ್ತೀವಿ ಬಿಡಿ.
ಹ್ಞೂ
ಒಂದನೇ ತಾರೀಕು ಅಂದ್ಕೊಂಡಿದ್ದು, ನಾಳೆ ಅಂದರೆ ನಾಳೆನೇ ಸ್ಟಾರ್ಟ್ ಮಾಡ್ತೀವಿ ಬಿಡಿ.
ಸರ್, ನಾಳೆ ಫೋನ್ ಮಾಡಲಾ ಮತ್ತೆ?
ಹಾಂ, ಮಾಡಿ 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 ಮಾಡಿ.
Okay sir.
ಹಾಂ ಓಕೆ ಆಯ್ತು,
ಸರ್, ಆಮೇಲೆ ಲಿಫ್ಟ್ ಇರಿಗೇಷನ್ ಮರಿಬೇಡಿ, ಅದು ಮಾಡಿಕೊಡಿ ಸರ್.
ಓಕೆ ಓಕೆ. ಇಲ್ಲ ಆಗ್ತಾ ಆಗ್ತಾ ಬಿಡಿ, ಆಗ್ತಾ ಬಿಡಿ. ಹಾಂ
ಸುಮಾರು ವೀಡಿಯೋಗಳನ್ನ ಮಾಡಿದ್ದೀನಿ, ಕೆರೆಗಳಿಗೆ ನೀರು ತುಂಬಿಸ್ತಾ ಇಲ್ಲ ಅಂತ, ಗಮನಿಸಿದ್ದೀರಾ?
ಆಯ್ತು, ಇಲ್ಲ ನಾನು ಗಮನ ಗಮನ ಕೊಟ್ಟಿಲ್ಲ.
ಹಾಂ
ಆಯಿತು, ನೋಡೋಣ ಬಿಡಿ. ಹಂಗೆ ಪ್ರಾಬ್ಲಮ್ ಬರ್ದಂಗೆ ಸಾಲ್ವ್ ಮಾಡ್ಕೋತೀವಿ. ಈ ವರ್ಷ ಮಳೆ ಆಗಿರೋದ್ರಿಂದ ಆ ಥರ ಕೆರೆ ತುಂಬಿಸೋದ್ರಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ ಈ ಬಾರಿ.
ಹಾಂ ಹ್ಞೂ ಸರ್, ಆಮೇಲೆ ಕರೆಂಟ್ ಬಿಲ್ ಜಾಸ್ತಿ ಬರ್ತಾ ಇದೆ ಅನ್ನೋದ್ರ ಬದಲು ಅಲ್ಲೊಂದು ಯಾವುದು ಸೋಲಾರ್ ಪ್ಲ್ಯಾಂಟ್ ಮಾಡಿಸ್ಬಿಡಿ.
ಎಲ್ಲ ವ್ಯವಸ್ಥೆ ಸರಿ ಮಾಡ್ಕೋತೀವಿ. ಹಾಂ, ಅದು ನಮ್ಮ ನಮ್ಮ ಅಂಡರಲ್ಲಿ ಅದು ಅದು ಹೈ ಲೆವೆಲ್ಲು ಮಿನಿಸ್ಟರ್ ಸಾಹೇಬರು ಅವರು ಇವರು ಮಾತಾಡಿ ತೀರ್ಮಾನ ಮಾಡಬೇಕು.
ಹ್ಞೂ
ಅದೆಲ್ಲ ಆ ಆ ಪ್ಲ್ಯಾಂಟ್ಗಳ ಆ ಪ್ರಾಜೆಕ್ಟ್ಗಳ ನಮ್ಮ ಕೆಳ ಹಂತದವ್ರದ್ದಲ್ಲ ಅದು. ಅದು ದೊಡ್ಡ ದೊಡ್ಡವರಲ್ಲಿ ನೋಡೋಣ, ಅದು ತೀರ್ ಹೈ ಲೆವೆಲ್ ಅವ್ರು ತೀರ್ಮಾನ ತಗೋಬೇಕು ಅದನ್ನ.
ಹ್ಞೂ ಗೊತ್ತಾಯಿತು ಸರ್. ಅದೇ ಒಂದು ವರ್ಷಕ್ಕೆ ಇವಾಗ ಕರೆಂಟ್ ಬಿಲ್ ಬರುತ್ತಲ್ಲ, ಅದೇ ದುಡ್ಡಲ್ಲಿ ಸೋಲಾರ್ ಹಾಕ್ಸ್ಬಿಟ್ರೆ ಹತ್ತು ವರ್ಷ ಬಾಳಿಕೆ ಬರುತ್ತಪ್ಪ.
ಹಾಂ, ಅದು ಏನಾಗಿದೆ ಅಂದರೆ ಮಿನಿಮಮ್ ಐದು ಎಕರೆ ಜಾಗ ಬೇಕು ಸೋಲಾರ್ ಪ್ಲ್ಯಾಂಟ್ ಹಾಕಲಿಕ್ಕೆ.
ಹ್ಞೂ
ಸುಮ್ಮನೆ ಒಂದು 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 ಪ್ರಾಜೆಕ್ಟ್ಗೋಸ್ಕರ ಒಂದು ಅವರು ಅವರು ಅದು ಒಂದು ಲೆಕ್ಕಾಚಾರ ಇದೆ.
ಹ್ಞೂ
ಮಿನಿಮಮ್ ಐದು ಎಕರೆನೋ ಅದು ಹತ್ತು ಎಕರೆ ಜಾಗ ಬೇಕು. ಅಷ್ಟು ಜಾಗ ಗೌರ್ಮೆಂಟ್ ಜಾಗ ಬೇಕು ಹಂಗೆ ಪ್ಲ್ಯಾಂಟ್ ಹಾಕ್ಬೇಕಾರೆ.
ಹ್ಞೂ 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 ಹ್ಞೂ
ಆ ಥರ ಅದು ಸೋಲಾರ್ ಹಾಕೋದು. ಆ ಥರ ನಮ್ಮ ಜಾಗಗಳು ಎಲ್ಲಿ ಇಲ್ಲಿ ಮೈಸೂರು ಸರೌಂಡಿಂಗ್ ಹತ್ತು ಎಕರೆ ಅಥವಾ ಐದು ಎಕರೆ ಒಂದು ಗೌರ್ಮೆಂಟ್ ಜಾಗ ಸಿಗೋದು ಕಷ್ಟ ಆಗ್ತದೆ.
ಹ್ಞೂ
ಹಾಗಾಗಿ ಅದೇನೋ ಕೈಗೊಂಡಿಲ್ಲ ಅಂದ್ಕೊಂಡಿದ್ದೀವಿ.
ಹ್ಞೂ ಸರ್, ಇಲ್ಲಾಂದರೆ ಗಾಳಿಲೇ ಬರುತ್ತಲ್ಲ ಪವನ ಶಕ್ತಿ, ಅದನ್ನು ಮಾಡಿಸ್ಬಿಡಿ.
ಯಾ ನಮಗೆ ರಾಯಚೂರು ಕಡೆ ಆದರೆ ಅವ್ರದ್ದೇ ಅದು ಎಂಡ್ ಅದು ಗಾಳಿಗಳೇ ಬರ್ತದೆ.
ರಾಯಚೂರು ಕಡೆ ಎಲ್ಲ ಅದೇ ಜಾಸ್ತಿ.
ಸ್ವಲ್ಪ ಎತ್ತರ ಪ್ಲೇಸ್ ಇರಬೇಕು, ಬೆಟ್ಟ ಗುಡ್ಡಗಳಿರಬೇಕು.
ಹ್ಞೂ ಹ್ಞೂ
ಹಂಗೆ ನಮ್ದು ಆ ಥರ ಲೆವೆಲ್ ಪ್ಲೇಸ್ ಇದು ಒಂಥರ. ಇಲ್ಲಿ ಆ ಥರ ಗಾಳಿ ವೆಂಟ ವಿಂಡ್ ಮಿಲ್ಗಾಗುವಂಥ ಗಾಳಿ ಸಿಗಲ್ಲ ನಮ್ಮಲ್ಲಿ.
ಹ್ಞೂ ಹ್ಞೂ
ಹಂಗಾಗಿ ಅದು ಯಾವ ಪ್ರಾಜೆಕ್ಟ್ ಇಲ್ಲಿ ನಮ್ಮ ನಮ್ಮ ಸರೌಂಡಿಂಗ್ ಎಲ್ಲೂ ಇಲ್ಲ ಬಿಡಿ. ಮೈಸೂರು ಡಿಸ್ಟಿಕ್ಕು, ಹಾಸನ, ಮೈಸೂರು, ಹಾಸನದಲ್ಲಿ ಸ್ವಲ್ಪ ಇದೆ, ಮೈಸೂರು ಈ ಸರೌಂಡಿಂಗ್ ಎಲ್ಲೂ ಇಲ್ಲ ಅದು.
ಹ್ಞೂ
ಅದು ಅಷ್ಟು ಗಾಳಿ ಬ ಸಿಗಲ್ಲ ನಮಗೆ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ ಸರ್, ಹೊಳೆ ಹತ್ರ ಜಾಸ್ತಿ ಗಾಳಿ ಬೀಸುತ್ತೆ ಸರ್.
ಹೊಳೆ ಹತ್ರ ಹೊಳೆ ಹತ್ರ ಅಂದರೆ ಸ್ವಲ್ಪ ಎತ್ತರವಾದ ಪ್ಲೇಸ್ ಬೇಕು ಅದಕ್ಕೆ.
ಹ್ಞೂ
ಬೆಟ್ಟ ನೋಡಿ, ನೀವು ಕಾಮನ್ ರಾಯಚೂರು ಆ ಕಡೆ ಸೈಡಲ್ಲಿ ನೋಡಿ, ಎತ್ತೆತ್ತರ ಪ್ಲೇಸಲ್ಲಿ ಹಾಸನದಲ್ಲಿ ಸ್ವಲ್ಪ ಇಟ್ಟಿದ್ದಾರೆ.
ಹ್ಞೂ ಹಾಂ
ಆ ಗಾಳಿ ಒಂದು ಲೆವೆಲಲ್ಲಿ ಬೀಸ್ಬೇಕು, ಫುಲ್ ಟಾ ಒಂದೇ ಲೆವೆಲ್ ಫ್ಲೋ ಆಗಬೇಕು ಅದು.
ಹ್ಞೂ
ಅಂದರೆ ಹೈಟ್ ಇರಬೇಕು. ಆ ಥರ ಹೈಟ್ ಇಲ್ಲ ನಮಗೆ.
ಹ್ಞೂ ಹ್ಞೂ ಹೌದೌದು.
ಕೆ ಆರ್ ಎಸ್ಗೆ ಹೋದಾಗ ಡೌನ್ ಆಗಿ ಹೋಗ್ತದೆ. ನಮಗೆ ನಮ್ಮ ಮುಖಕ್ಕೆ ಮಾತ್ರ ಹೊಡಿತಿರ್ತದೆ ಅದು ಗಾಳಿ.
ಹ್ಞೂ
ಅದು ಫ್ಲೋ ಅಷ್ಟು ಎಲೆಕ್ಟ್ರಿಸಿಟಿ ಆಗೋಷ್ಟು ಗಾಳಿ ಇಲ್ಲ. ಇಲ್ಲಾಂದರೆ ಎಷ್ಟು ದಿನ ದೊಡ್ಡ ದೊಡ್ಡವರೆಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡಿ ಇಷ್ಟೊತ್ತಿನ ಕೈಗೊಳ್ಳೋರು ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಸರ್, ಆಮೇಲೆ ಲಿಫ್ಟ್ ಇರಿಗೇಷನ್ ನಮ್ದು ಯಾವಾಗ ಆಗುತ್ತೆ ಹನುಮಂತಪುರ ಗ್ರಾಮಕ್ಕೆ?
ನೋಡೋಣ ನೋಡೋಣ ಈ ಸರಿ ಸ್ವಲ್ಪ ಈ ಸರಿ ಈ ಈ ಸರಿ ಬಡ್ಜೆಟ್ ಮೀಟಿಂಗ್ ಆಗುತ್ತಲ್ಲ, ಸೊ ಒಂದು ಸರಿ ಸಬ್ಮಿಟ್ ಮಾಡಿದ್ದು ಅದು ಹಂತ ಹಂತವಾಗಿ ಅಂತ ಅಂದಿದ್ದಾರೆ.
ಹ್ಞೂ ಹ್ಞೂ
ಈ ಬಾರಿ ನೋಡೋಣ, ಪೂರ ಪ್ರಯತ್ನ ಮಾಡ್ತೀವಿ ಈಗ.
ಸರ್, ಸುಮಾರು ಒಂದು ಇನ್ನೂರು ಎಕರೆಗೆ ಅನುಕೂಲ ಆಗುತ್ತೆ, ರೈತರಿಗೂ ಎಲ್ರಿಗೂ ಅನುಕೂಲ ಆಗುತ್ತೆ.
ಆಯ್ತು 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 ಇಲ್ಲ ಆಯ್ತು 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 ಇಲ್ಲ ಈ ಈ ಹೆಚ್ಚು ಕಡಿಮೆ ಈ ವರ್ಷ ಆಗುತ್ತೆ ಅಂದ್ಕೊಂಡಿದ್ದೀವಿ.
ಹ್ಞೂ
ಈ ಈ ಸೀಸನಲ್ಲಿ ಆಗುತ್ತೆ ಬಿಡಿ.
ಹ್ಞೂ
ಈಗ ಲಾಸ್ಟ್ ಇಯರ್ ಒಂದು ಮೂರು ನಾಲ್ಕು ವರ್ಕ್ ನಮ್ಮ ಮೈಸೂರು ಕೊಟ್ಟಿದ್ದಾರೆ, ಇನ್ನೂ ಒಂದು ಎರಡು ಮೂರು ವರ್ಕ್ ಉಳ್ಕೊಂಡಿದ್ದಾವೆ.
ಹ್ಞೂ
ಎರಡು ಮೂರು ವರ್ಕ್ ಈ ಬಾರಿ ತಗೊಳ್ತೇವೆ,
ಹ್ಞೂ ಓಕೆ ಸರ್, ಆಮೇಲೆ ಕಾಲುವೆಗಳು ಕ್ಲೀನ್ ಮಾಡಿಲ್ಲ.
ಮಾಡ್ಕೊಂಡಿದ್ದೀವಿ.
ಹ್ಞೂ
ಆಲ್ಮೋಸ್ಟು ರೌಂಡ್ ಆ ಕಡೆ ಹೋಗಿ ನೋಡ್ಕೊಂಡು ಬನ್ನಿ.
ಹ್ಞೂ
ನಾವು ಆನಂದರ ಕೊಪ್ಪದು, ಎಡಳ್ಳಿದು, ಬಸಳ್ಳಿ ಉಳಿದಿದ್ದು, ಹಾಂ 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 ಎಡಳ್ಳಿದೆಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಎಡೆಳಿದಾಗಿದೆ, ನಾನು ನೋಡಿದೆ. ಹ್ಞೂ
ಆನಂದೂರು, ಹಳೆ ಆನಂದೂರದ್ದು ಮಾತ್ರ ಒಂದು ಆಗಿಲ್ಲ.
ಹ್ಞೂ
ಅಷ್ಟೊತ್ತಿಗೆ ಮಾಡ್ತಾಯಿದ್ರು, ಮಳೆ ಹಿಡ್ಕೊಬಿಡ್ತು, ಸುಮ್ಮನಾಗ್ಬಿಟ್ಟು. ಅದು ಈಗ ಶುರು ಈಗ ನೀರು ಬಿಡೋದ್ರೊಳಗೆ ಅದು ಶುರು ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ ಸರ್, ಗೊಮ್ಟಗಿರಿ ಹತ್ರ ಲಿಫ್ಟ್ ಇರಿಗೇಷನ್ದು ತೊಟ್ಟಿ ಇದೆಯಲ್ಲ, ಅದರೊಳಗಡೆನೆ ಮಣ್ಣು ಎಲ್ಲ ತುಂಬ್ಕೊಬಿಟ್ಟಿದೆ, ಗರ್ಕೆ ಎಲ್ಲ ಇದೆ, ಅದು ಕ್ಲೀನ್ ಆಗಿಲ್ಲ.
ಹಾಂ, ಇಲ್ಲ ಅದಕ್ಕೂ ಇಲ್ಲ, ಅದು ಅದಕ್ಕೆ ಒಂದು ಜಾಲರಿ ಮಾಡ್ಸಾಕಿ ಅಂತ ಹೇಳಿದ್ರಿ ಸರಿ. ಒಂದು ಮೇಂಟೆನೆನ್ಸ್ ಇದರಲ್ಲಿ ಜಾಲರಿ ಮಾಡಿಸ್ಬಿಟ್ಟು ಮೇಲ್ಗಡೆ ಮೇಲಿಂದ ಎಸ್ದು ಬಿಡ್ತಾರೆ ಕಲ್ಲುಗಳನ್ನ.
ಹ್ಞೂ ಹ್ಞೂ
ಹಂಗೆ ಅದು ಸ್ವಲ್ಪ ದೊಡ್ಡ ತೊಟ್ಟಿ, ಅದು ಹತ್ತಡಿ ಬೈ ಹತ್ತಡಿ ಏನೋ ಅಗಲ ಇದೆ.
ಹ್ಞೂ ಹ್ಞೂ
ಒಂದು ಜಾಲರಿ ಮಾಡಿಸಿ ಹಾಕಬೇಕು ಅಂದ್ಕೊಂಡಿದ್ವಿ. ಒಳಗಡೆ ಹೋಗಿ ವಾಲ್ನೇ ಮುರಿದಾಕ್ಬಿಡ್ತಾರೆ, ವಾಲ್ ತಿರುಗಿಸ್ಬಿಡ್ತಾರೆ.
ಹ್ಞೂ
ಸಾರ್ವಜನಿಕರು ವ್ಯವಸ್ಥಿತವಾಗಿ ಅದನ್ನ ಇದು ಮಾಡ್ಕೋತಿಲ್ಲ. ಆಗ ಒಂದೊಂದು ಜಾಲರಿ ಹಾಕೋಕೆ ವ್ಯವಸ್ಥೆ ಮಾಡಿ ಸರಿ ಮಾಡ್ತೀವಿ ಬಿಡಿ, ಅದನ್ನೇ ಹ್ಞೂ ಮಾಡ್ಕೊಡ್ತೀವಿ.
ಹ್ಞೂ ಓಕೆ ಸರ್, ಆಮೇಲೆ ಅಲ್ಲಿ ನೀರು ಆನ್ ಮಾಡ್ತಾರಲ್ಲ, ಅವರಿಗೆ ಪೇಮೆಂಟ್ ಕೊಟ್ಟಿಲ್ವಂತೆ ಬೆಟ್ಟದೂರವ್ರಿಗೆ ಆರು ತಿಂಗಳಿಂದ ಹೇಳಿದ್ದಾರೆ.
ಹ್ಞೂ ಇಲ್ಲ, ಅದು ಅದದು ನಮ್ಮ ಇಲಾಖೆಗೆ ಲೆಕ್ಕಕ್ಕೆ ಬರಲ್ಲ ಅದು.
ಹ್ಞೂ
ಕಾಂಟ್ರಾಕ್ಟ್ ಕೊಟ್ಬಿಟ್ಟಿರ್ತೀವಿ.
ಹಾಂ ಹಾಂ
ಅವ್ರ ಕಡೆಯಿಂದ ಏನೋ ಮಿಸ್ ಆಗಿದ್ರೆ ಅವ್ರನ್ನ ಮಾತಾಡಿಸ್ತೀವಿ ಬಿಡಿ, ಯಾಕೆ ಕೊಟ್ಟಿಲ್ಲ ಅಂತ ಕೇಳಿ ನೋಡ್ತೀವಿ.
ಹ್ಞೂ ಅನ್ಯಾಯ ಆಗಿದೆ ಕಣಪ್ಪ, ನನಗೆ ಕೆಲಸ ಮಾಡಿದ್ದೀನಿ, ನಂಗೆ ದುಡ್ಡು ಕೊಟ್ಟಿಲ್ಲ ಅಂತ ಅಂತಿದ್ರು.
ಆಯ್ತು, ಹಂಗಾರೆ ಏನಾದ್ರು ಇದ್ರೆ ಕಾಂಟ್ರಾಕ್ಟ್ ಹತ್ರ ಮಾತಾಡಿಸ್ಬಿಟ್ಟು ವ್ಯವಸ್ಥೆ ಮಾಡಿ. ಅವ್ರು ನಮ್ಗೇನು ಹೇಳಿಲ್ಲ, ಹಂಗೇನಾದ್ರು ಹೇಳಿದ್ರೆ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ ಬಿಡಿ.
ಹ್ಞೂ ಕಾಂಟ್ರಾಕ್ಟ್ರ್ ಯಾರು
ಅಲ್ಲ, ನನ್ಗೆ ಈ ಬಾರಿ ನಾನು ನೋಡ್ಕೊಂಡಿಲ್ಲ. ಈ ಬಾರಿ ನನಗೆ ಹದಿನೈದು ದಿನದಿಂದ ಮಾತ್ರ ಬರ್ತಿರೋದು ಆ ಕಡೆ.
ಚಾರ್ಜ್ ತೊಗೊಂಡಿರೋದು ಈಗ?
ಹಾಂ, ಚೇಂಜ್ ತಗೊಂಡಿರೋದು.
ಹ್ಞೂ
ಹಳೇದು ಹಳೆಬ್ರು ಕ ಮಾರ್ಚ್ಗೆ ಮುಗಿದೋಗಿದೆಯಲ್ಲ, ಅವ್ರು ಯಾರು ಅಂತ ನೋಡ್ಬಿಟ್ಟು ನಾನು ನೆಕ್ಸ್ಟ್ ಇನ್ನು ಟೂ ಡೇಸಲ್ಲಿ ಹೆಂಗಿದ್ರು ಬರ್ತೀಯಲ್ಲ, ಬನ್ನಿ, ಅಷ್ಟೇ ತಿಳಿಸ್ಕೊಡ್ತೀನಿ ನಾನು ನಿಮಗೆ.
ಹ್ಞೂ ಓಕೆ, thank you sir.
ಹಾಂ, Okay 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 ಓಕೆ.
ನೋಡಿ ಎಷ್ಟು ಚೆನ್ನಾಗಿ ಮಾಹಿತಿ ಕೊಟ್ರಿ. ಎಷ್ಟೋ ಅಧಿಕಾರಿಗಳು ಮಾಹಿತಿ ಕೊಡೋಕ್ಕೆ ಹೆದರ್ಕೋತಾರೆ.
ಎಲ್ಲ ಕೊಡ್ತಾರೆ.
Thank you sir.
Okay okay.